ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಮಡಿಕೇಶ್ವರ ಗ್ರಾಮ ಪಂಚಾಯತ್ ಅಡಿಯಲ್ಲಿ ಬರುವ ವಾರ್ಡ್ ನಂಬರ್ 1 ಮತ್ತು 2ರಲ್ಲಿ ಬಲವಾಟ ಗ್ರಾಮದಲ್ಲಿ ರಸ್ತೆ ಹದಗೆಟ್ಟಿದೆ ಹಾಗೂ ಬಲವಾಟ ಗ್ರಾಮಸ್ಥರಿಗೆ ಹೋಗಲು ಬರಲು ತುಂಬಾನೇ ತೊಂದರೆ ಆಗ್ತಾ ಇದ್ದು, ಮಡಿಕೇಶ್ವರ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗೆ ಹಾಗೂ ಅಧ್ಯಕ್ಷರಿಗೆ, ಚುನಾಯಿತ ಸದಸ್ಯರಿಗೆ ತಿಳಿಸಿದರು.
ಮಾಡ್ತೇವೆ. ಇಲೆಕ್ಷನ್ ಮಾಡಾಗ ಓಟ್ ಹಾಕಿಸ್ಕೊಳ್ತಾನೆ ಮಾಡ್ತಾರ. ಅಲ್ಲಿಂದ ಎಲ್ಲ ಒಂದು ಪಾ ಜಾಗ ಇಲ್ಲಾರ್ದಂಗೆ ಮಾಡ್ಯಾರ. ನಮ್ಮ ಓಣಿ ಮಾತ್ರ ಮಾಡಿಲ್ಲ. ಈಗೇನು ಮಸೂತಿ ಹಿಡ್ಕೊಂಡು ರೋಡಿನ ತನನು ಇಟ್ಟೆ ಗುಳ್ಯಾಡೋದು ನೋಡು.
ಮತ್ ನೀವು ಹೋಗಿ ಅಲ್ಲಿ ಮೇಲೆ ಎಲ್ಲಿ PDO ಯಾರಿಗೂ ಕೇಳಿಲ್ರಿ?
PDO ಕೇಳಿಲ್ಲ. ಇಲ್ಲಿ ಬರ್ತಾರಲ್ಲ ಅವ್ರು ಇಲೆಕ್ಷನ್ದವ್ರು, ಏ ಮಾಡಿಸ್ತೇವ್ರಿ ಅದ್ರ ಕಾಳಜಿ ಯಾಕಂತ ಕೇಳ್ತಾರ.
ಮತ್ ಇಷ್ಟು ವರ್ಷ ಯಾಕೆ ಬಿಟ್ರಿ ಅಂತ ಕೇಳ್ಬೇಕಿಲ್ರಿ?
ದಿನ ಉಂಡು ಹೋಗಿ ಬಿಡ್ತಾರ ಅವ್ರು. ಹೂ ಅಂತಾರ ಆಗಿನ ಪೂರ್ತಿ.
ಹೋಗ್ಬಿಡ್ತಾರ, ಹೂ ಅಂತಾರ.
ಬರ್ತಾರ, ಮಾಡ್ಸನ್ರಿ ಮಾಡ್ಸನ್ರಿ ಅನ್ನೋದು ಹೋಗಿ ಬಿಡೋದು. ಅಂದಾಗ ಈ ಓಣಿ ಸಂಬಂಧ ಇಲ್ಲನು ನಾವು ಇಲೆಕ್ಷನ್ಕ.
ಈಗ ಜಾರ್ ಬಿದ್ದು ಕೈ ಮುರ್ಕೊಂಡ ನೋಡ್ರಿ ಇವ.
ಎರಡು ಕೈ ಮುರ್ದವ್ರಿ, ಎರಡು ಮುರ್ದವ್ರು.
ಜಾರ್ ಬಿದ್ದು ಎರಡು ಕೈ ಮುರ್ಕೊಂಡ ನೋಡ್ರಿ ಇವ. ಈ ರಾರಿ ಒಳಗ ಬರ್ತಿ ಮಳೆ ಆಗಿತ್ರ.
ಎರಡು ಕೈ ಮುರ್ದವ್ರಿ, ಇಲ್ಲೇ ಬಿದ್ದೀವ್ರಿ.
ಮಳಿ ಬಂದ್
ಮಳಿ ಬಂದಿತ್ರಿ.
ಮಳೆ ಬಂದಿತ್ರಿ, ಬಿದ್ದೀವ್ರಿ.
ಮಳಿ ಬರೋ ಹೊತ್ನ್ಯಾಗ ಹಿಂಗ್ ಬರವ ಜಾರ್ ಬಿದ್ದು ಹಿಂಗ್ ಎರಡು ಕೈ
ಎರಡು ಮುರ್ದ ನೋಡ್ರಿ ಕೈ ರೀ.
ಮುರ್ದ ಮುಂದಾಗ್ರಿ?
ಹ್ಞೂ ರೀ. ಇಲ್ರಿ, ಬೈಕ್ ಅಲ್ರಿ ಸರ್, ಹಿಂಗೆ ಜಾರ್ ಬಿದ್ದು ಬರೇ ಕಾಲಿಲೆ ಜಾರ್ ಬಿದ್ದು ಬಿದ್ದು.
ಹ್ಞೂ ರೀ, ಎರಡು ಕೈ ನೆಲಕ್ಕೆ ಹಚ್ಚಿದ್ದೀವಿ.
ಹ್ಞೂ ರೀ, ನೆಲಕ್ಕೆ ಹಚ್ಚಿ ಕೈ ಮುರ್ಕೊಂಡ ನೋಡ್ರಿ. ಏನ್ ಮಾಡ್ತೀರಿ? ಈ ತರ ರಸ್ತೆ ಆತದ್ರಿ ಇದು. ಭಾಳ ಭಾಳ ಡೇಂಜರ್ ಅದ್ರಿ ಇದು. ಒಟ್ಟು ಅಡ್ಡಾಡಂಗಿಲ್ರಿ ಮಳೆ ಬಂತಪ್ಪ ಅಂದ್ರೆ.
ಅಲ್ಲ, ನಾವು ಹೊರಗೆ ಬರೋ ಮಾನ ಮನ್ಯಾಗ ಒಂದ್ ಎರಡು ಮುದುಕರು ಅದಾವು. ಹೊರಗೆ ಬರ್ಲಾರ ಪರಿಸ್ಥಿತಿ ಬಂದದ. ಮೊಳಕಾಲ್ ಮಟ್ಟ ಕುಣಿಚದಾವು. ಹಿಂಗ ಅದ ಹ್ಯಾಂಗ ಮಾಡೋಮ್ರಿ? ಏನ್ ಮಾಡಿದ್ರು ಅಲ್ಲೇ ಊರಾಗ ಮಾಡ್ಕೊಂತಾರೆ. ಈ ಏರಿಯಾಕ ಯಾರು ಒಟ್ಟು ಕೈ ಇಟ್ಟಿಲ್ಲ. ಎಲ್ಲ ಹೊಸ ಮುಗ್ದಾವು, ಈ ಏರಿಯಾ ಉಳ್ದದ. ಸಮಕ್ಷ ಬಂದು ನೋಡ್ರಿ, ನೋಡ್ದಾಗ ಗೊತ್ತಾಗತ್ತ ಅದು, ನೋಡ್ಲಾರ್ದಾಗ ಗೊತ್ತಾಗೋದಲ್ಲ. ಹಿಂಗ ಆದಾಗ ನಮ್ಮ ಪರಿಸ್ಥಿತಿ ಹೆಂಗ?